ನಮಗೆ ಕೊಟ್ಟಂತ ಭರವಸೆಗಳು ಯಾವುದೂ ಈಡೇರಿಲ್ಲ. ಅರವತ್ನಾಲ್ಕು ಕೇಸ್ ಹಾಕಿದ್ದಾರೆ ಕನ್ಯಾಕುಮಾರಿ ಅಂದರೆ ನಮ್ಮ ಇವ್ರ ಮೇಲೆ. ಈ ಕೋರ್ಟ್ ಕಚೇರಿ ಓಡೋಕ್ಕೆ ಹಣಕಾಸಿನ ಸಮಸ್ಯೆ. ಮೂರ್ನಾಲ್ಕು ವರ್ಷ ಮ್ಯಾಕ್ಸಿಮಮ್ ತ್ರೀ ಟು ಫೋರ್ ಒಳಗಡೆ ಕ್ಲಿಯರ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಈಗ ಎಂಟು ವರ್ಷ ಆಯಿತು, ಕೇಸೇ ಚಾರ್ಜ್ ಆಗಿಲ್ಲ. ಇನ್ನು ಇನ್ನು ಯಾವ ಗ್ಯಾರಂಟಿ ಮೇಲೆ ನನಗೆ ಎಷ್ಟು ವರ್ಷದಲ್ಲಿ ಬರ್ತಾರೆ ಅಂತ ಹೇಳೋಕ್ಕಾಗುತ್ತೆ? ನನಗೆ ಆ ನಂಬಿಕೆನೂ ಹೊಟ್ಟೋಗಿದೆ.
ಸರ್ ಹೇಳಿ, ಇವತ್ತು ಆರು ಮಂದಿ ನಕ್ಸಲ್ ಹೋರಾಟವನ್ನು ಏನು ಮಾಡ್ಕೊಂಡು ಬರ್ತಾ ಇದ್ರು, ಇವತ್ತು ಮುಖ್ಯ ವಾಹಿನಿಗೆ ಬರ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನೀವು ಕೂಡ ಹಿಂದೆ ಹೋರಾ ಹೋರಾಟದಲ್ಲಿ ಇದ್ರಿ, ಏನು ಅನಿಸ್ತಿದೆ?
ಹೋರಾಟದಲ್ಲಿದ್ವಿ, ಈಗ ಕಾನೂನುಬದ್ಧವಾಗಿ ಎಲ್ಲ ಬರ್ತಿದ್ದಾರೆ, ನಾವು ಅದಕ್ಕೆ ಸ್ವಾಗತ ಮಾಡ್ತಿದ್ವಿ. ಸೊ ಇಲ್ಲಿಗೆ ಬರ್ತಾರೆ ಅಂತ ನಾವೆಲ್ಲ ಬಂದ್ವಿ. ಸೊ ದಿಢೀರಂತ ಶಿಫ್ಟ್ ಆಗಿದೆ ಬೆಂಗಳೂರಿಗೆ. ಸೊ ನಾವೆಲ್ಲ ಈಗ ಹೊರಡ್ತಿದ್ವಿ ಬೆಂಗಳೂರು, ಅಲ್ಲೋಗಿ ಅವ್ರನ್ನ ರಿಸೀವ್ ಮಾಡಿ ಈ ಹೋರಾಟ ಮುಂದುವರ್ಸ್ತಂದ್ರೆ ಕಾನೂನು ಚೌಕಟ್ಟಲ್ಲಿ ಹೋರಾಟ ಮುಂದುವರ್ಸೋದಕ್ಕೆ ನಮ್ಮ ಬೆಂಬಲನೂ ಇರುತ್ತೆ.
ಓಕೆ, ನೀವು ಹೇಗೆ ಸಕ್ರಿಯವಾಗಿ ಸ ನಕ್ಸಲ್ ಹೋರಾಟದಲ್ಲಿ ತೊಡಗಿಸ್ಕೊಂಡಿದ್ರೆ ಹೇಗೆ ಅನ್ನೋದು?
ಅಲ್ಲ, ಹಂಗಂತಲ್ಲ, ನಮ್ಮ ಮಿಸ್ಸಸ್ ಅಂದರೆ ನಮ್ಮ ಸಂಗಾತಿ ಕ ಕನ್ಯಾಕುಮಾರಿ ಅಂತ ಅವರಿದ್ದರು. ನಾವು ಅವ್ರನ್ನ ಮದುವೆ ಆದಮೇಲೆ ಗೊತ್ತಾಗಿದ್ರಿಂದ ಸೊ ಸರ್ ಮುಖ್ಯವಾಹಿನಿಗೆ ಕರೆಸಿ ಇದು ಮಾಡಿದ್ದು ಅಷ್ಟು ಬಿಟ್ಟರೆ ಮುಖ್ಯವಾಹಿನಿಗೆ ಕರೆಸಿದ್ವಿ, ನಂದೇನಿಲ್ಲ ಅದರಲ್ಲಿ.
ಸರೆಂಡರ್ ಮಾಡಿಸಿ. ಈಗ ಅಯ್ಯೋ ಅವ್ರು ಇವರು ಏನೋ ಮುಖ್ಯವಾಹಿನಿಗೆ ಬರ್ತಾ ಇದ್ದಾರೆ, ಅವರಿಗೆ ಒಂದಷ್ಟು ಭರವಸೆಗಳನ್ನು ಸರ್ಕಾರ ಕೊಡ್ತಾ ಇದೆ. ಸೊ ಇವರು ಕೂಡ ಮುಖ್ಯವಾಹಿನಿಗೆ ಬಂದರು, ನಿಮ್ಮ ನಿಮ್ಮ ಎಲ್ಲರೂ ಬಂದವರೇ.
ನಾವು ಬಂದವರೆ,
ಆ ಸಂದರ್ಭದಲ್ಲಿ ಏನು ಹೇಳಿತ್ತು ಸರ್ಕಾರ, ಹಾಗೆ ನಡೆದುಕೊಳ್ತಿದೆ ಅಂತ ಅನಿಸ್ತಿದೆಯಾ?
ಅದೇ ನಮಗೆ ಕೊಟ್ಟಂಥ ಭರವಸೆಗಳು ಯಾವುದೂ ಈಡೇರಿಲ್ಲ. ಈ ಕೊಡುವಂಥ ಭರವಸೆಗಳನ್ನಾದ್ರೂ ಈಡೇರಿಸಿ ಅದ್ರ ಜೊತೆ ನಮ್ಮ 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 ಕೇಸ್ಗಳು, ನಮ್ಮ ಬೇಡಿಕೆಗಳನ್ನ ಒಟ್ಟಿಗೆ ಈಡೇರಿಸಲಿ ಅಂತ ನಾವು ಕೇಳಿ, ನಮಗೆ ಕೊಟ್ಟಂಥ ಭರವಸೆ ಹುಸಿ ಆಯ್ತಲ್ಲ, ಆ ಥರ ಆಗದೇ ಇರಲಿ ಅಂತ ಕೇಳ್ತಿದ್ದೀವಿ ಸರ್.
ಏನು ಬೇಡಿಕೆಗಳನ್ನು ಇಟ್ಟಿದ್ರಿ, ಏನು ಆಗಿಲ್ಲ ಅನ್ನೋದು?
ಮೊದಲನೇದಾಗಿ ಮೊದಲನೇದಾಗಿ ನಮಗೆ ಫಸ್ಟ್ ಬೇಡಿಕೆ ಏನಂದರೆ ಅರವತ್ನಾಲ್ಕು ಕೇಸ್ ಹಾಕಿದ್ದಾರೆ ಕನ್ಯಾಕುಮಾರಿ ಅಂದರೆ ನಮ್ಮ ಇವ್ರ ಮೇಲೆ. ಆ ಕೇಸ್ಗಳನ್ನ ಕ್ಲಿಯರ್ ಮಾಡಿಕೊಡ್ಬೇಕು. ಕ್ಲಿಯರ್ ಮಾಡೋಕ್ಕಾಗಿಲ್ಲ ಅಂದ್ರೆ ಬೇಲಾರು ಕೊಡಿಸ್ಬೇಕು ಒಂದು. ಎರಡನೇದು ನಮಗೆ ಈ ಕೋರ್ಟ್ ಕಚೇರಿ ಓಡೋಕ್ಕೆ ಹಣಕಾಸಿನ ಸಮಸ್ಯೆ, ಆರ್ಥಿಕವಾಗಿ ತುಂಬ ಹಿಂದುಳಿದಿರೋದ್ರಿಂದ ಹಣಕಾಸಿನ ಸಮಸ್ಯೆ ಅದೊಂದು ಮಾಡಿಕೊಡ್ತೀವಿ ಅಂತ ಹೇಳಿದರು, ಅದು ಮಾಡಿಲ್ಲ. ಇನ್ನೊಂದು ವಸತಿ ಯೋಜನೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು, ಅದು ಮಾಡಿಲ್ಲ. ಕಡೆ ಪಕ್ಷ ಭೂಮಿ ಕೊಡ್ತೀವಿ ಅಂತ ಹೇಳಿದ್ರು, ಜಮೀನು, ಅದು ಮಾಡಿಲ್ಲ. ಕೊಟ್ಟಂಥ ಯಾವುದನ್ನೂ ಈಡೇರಿಸಿಲ್ಲ. ಇವಾಗ ಬರೋಂಥವ್ರಿಗೂ ಇದೆಲ್ಲ ಹೇಳಿದ್ದಾರೆ, ಇದನ್ನು ಎಲ್ಲರೂ ಸೇರಿಸಿ ಈಡೇರಿಸಲಿ ಅಂತ ಹೇಳ್ತಿದ್ದೀನಿ.
ಈಗ ಕಾನೂನು ಪ್ರಕ್ರಿಯೆಗಳನ್ನು ಒಂದಷ್ಟು ಸರಳೀಕರಣ ಮಾಡ್ತೀವಿ, ಸಡಿಲಗೊಳಿಸ್ತೀವಿ ಅಂತ ಹೇಳ್ತಾರೆ ಸರೆಂಡರ್ ಆಗೋ ಟೈಮಲ್ಲಿ. ಈಗ ನಿಮ್ಮ ಪತ್ನಿಯವರು ಇದೇ ಜೈಲಿಗೆ ಹೋಗಿ ಎಷ್ಟು ಟೈಮ್ ಆಯಿತು, ಅದಾದ್ರೂ ಪ್ರೊಸೆಸ್ ಏನಾದರೂ ನಡೀತಿದೆಯಾ ಅನ್ನೋ ಬಿಡುಗಡೆ ಆಗುವಂತ?
ನಮ್ ನಮಗೂ ಹಾಗೆ ಅದೇ ರೀ ಭರವಸೆ ಕೊಟ್ಟಿದ್ರು. ಈಗ ಆಲ್ರೆಡಿ ಎಂಟನೇ ವರ್ಷ ನಡೀತಿದೆ, ಯಾವ ಪ್ರಕ್ರಿಯೆನೂ ಆಗಿಲ್ಲ, ಇನ್ನೂ ಹಾಗೇ ಉಳಿದಿದೆ. ಇವ್ರು ಬರೋರ್ದನ್ನಾದರೂ ಹಂಗೆ ಮಾಡ್ದಿರಾ ಬೇಗ ಮುಗಿಸ್ಲಿ ಅಂತ ಕೇಳ್ತಾ ಇದ್ದೀನಿ.
ಎಷ್ಟು ಟೈಮ್ ಆಗುತ್ತೆ ಅವ್ರು ಹೊರಗಡೆ ಬರೋಕ್ಕೆ ನಿಮ್ಮ ಪ್ರಕಾರ?
ಯಾರು?
ಕನ್ಯಾಕುಮಾರಿ ಅವರು ಆಗಬಹುದು ಅನ್ನುವಂಥದ್ದು.
ಇವ್ ನಾವು ನಮಗೆ ಬಂದಾಗ ಮೂರು ನಾಲ್ಕು ವರ್ಷ ಮ್ಯಾಕ್ಸಿಮಮ್ ತ್ರೀ ಟು ಫೋರ್ ಒಳಗಡೆ ಕ್ಲಿಯರ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಈಗ ಎಂಟು ವರ್ಷ ಆಯಿತು.
ಎಂಟು ವರ್ಷ ಆಯಿತು,
ನನಗೆ ನಂಬಿಕೆ ಬರ್ತಾರೆ ಅಂದರೆ ನಂಬಿಕೆ ಇಲ್ಲ. ಇವಾಗ ಇವ್ರು ಬರ್ತಾರೆ ಅಂತ ನನಗೆ ಹೇಳೋಕ್ಕೆ ಆಗ್ತಿಲ್ಲ.
ಚಾರ್ಜೇ ಆಗಿಲ್ವಾ? ಚಾರ್ಜ್ ಶೀಟ್ ಹಾಂ.
ಕೇಸೇ ಚಾರ್ಜ್ ಆಗಿಲ್ಲ, ಇನ್ನು ಇನ್ನು ಯಾವ ಗ್ಯಾರಂಟಿ ಮೇಲೆ ನನಗೆ ಎಷ್ಟು ವರ್ಷದಲ್ಲಿ ಬರ್ತಾರೆ ಅಂತ ಹೇಳೋಕ್ಕಾಗತ್ತೆ? ನನಗೆ ಆ ನಂಬಿಕೆನೂ ಹೊರ್ಟೋಗಿದೆ ಇವಾಗ.
ಅವ್ರು ಬರುವಂಥ ಸಂದರ್ಭದಲ್ಲಿ ನಿಮ್ಮ ಮಗುನ ಜೊತೆನೇ ಬಂದರು, ಆ ಮಗು ಕೂಡ ಸ ಕೆಲ ಟೈಮ್ ಅವ್ರ ಜೊತೆನೇ ಬೆಳೀತು, ಈಗ ತಾಯಿ ಜೊತೆನೇ ಬೆಳೀತು, ಈಗ ನಿಮ್ಮ ಜೊತೆ ಇದೆ.
ಹೌದು, ಅಲ್ಲ ಫೈವ್ ಇಯರ್ಸ್ ತಾಯಿ ಜೊತೆಲೇ ಬೆಳೆ.
ಹೇಗೆ ವಿದ್ಯಾಭ್ಯಾಸ ಹೇಗೆ ಆಗ್ತಿದೆ ಅನ್ನೋದು?
ಈಗ ಮನೆ ಕರ್ಕೊಂಬಂದ್ಮೇಲೆ ನಾನೇ ಕೆಲ್ಸಕ್ಕೆ ಹೋಗ್ಬೇಕು, ಈ ಕಡೆ ಕೋರ್ಟ್ ನೋಡಬೇಕು, ಈ ಕಡೆ ಲಾಯರ್ಸ್ಗಳು ನೋಡಬೇಕು, ಇಲ್ಲ ಅವ್ರನ್ನ ಜೈಲು ಭೇಟಿ ಮಾಡೋಕೆ ಹೋಗ್ಬೇಕು. ಓದ್ಸೋಕ್ಕಾಗ್ತಿಲ್ಲ.
ಮಗುನು ನೋಡಿ.
ಬರೀ ಸಾಲ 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 ಮಾಡ್ಕೊಂಡಿದ್ದೆ ಆಗ್ಬಿಟ್ಟೈತೆ. ಈಗ ನಾನು ಫಸ್ಟ್ ಮಗ್ಗ ಅಂದರೆ ನೇಕಾರಿಕೆ ಮಾಡ್ತಿದ್ದೆ. ಸೊ ಇವಾಗ ಅದು ಬಿಟ್ಟಿದ್ದೀನಿ, ಯಾಕಂದರೆ ಅದು ಸ್ವಲ್ಪ ಪ್ರಾಬ್ಲಮ್ ಆಯಿತು, ಮಗು ನೋಡ್ಕೊಂಡು ಆಗ್ತಿಲ್ಲ. ಒಂದು ರೆಂಟ್ಗೆ ಆಟೋ ತೊಗೊಂಡಿದ್ದೀನಿ. ಸೊ ಅದು ನೋಡಿಸ್ಕೊಂಡು ಜೀವನ ಮಾಡ್ತಿದ್ದೀವಿ. ಹಿಂಗೆ ಒಂದು ಬಾಡಿಗೆ ಮನೆ ಇಟ್ಕೊಂಡು ಮಾಡ್ತಿದ್ದೀವಿ.
ಹೇಗೆ ಮಗುನ ನೋಡ್ಕೊಂಡು ಇವನ್ನೆಲ್ಲ ಯಾವ ರೀತಿಯಾಗಿ ನೀವು ನೋಡ್ಕೊಳ್ತೀರಿ?
ಅದೇ ಅಕ್ಕಪಕ್ಕದ ಮನೆಯವ್ರಿಗೆ ಹೇಳ್ತೀನಿ ನಾನು ಡ್ಯೂಟಿಗೆ ಹೋಗ್ಬೇಕಾದ್ರೆ, ಅವ್ರನ್ನ ಸ್ವಲ್ಪ ಕೋಪ್ರೇಷನ್ ಮಾಡ್ತಿದ್ದಾರೆ.
ಹಾ.
ಅಕ್ಕಪಕ್ಕದ ಮನೆ ಹೆಲ್ಪ್ ಮಾಡ್ತಾರೆ ಬಿಟ್ಟರೆ ಸರ್ಕಾರ ಮಾಡ್ತಿಲ್ಲ. ಸರ್ಕಾರ ಅಂತ ಯಾವುದೇ ರೀತಿ ಹೆಲ್ಪ್ ಮಾಡಿಲ್ಲ. ಮಾಡ್ತೀವಿ ಅಂತ ಹೇಳ್ತಾನೆ ಇದ್ದಾರೆ ಎಂಟು ವರ್ಷದಿಂದನೂ, ಅದು ಯಾವತ್ತು ಮಾಡ್ತಾರೋ ಗೊತ್ತಿಲ್ಲ.
ಈಗ ಅದೇ ನೀವು ಆಲ್ರೆಡಿ ಮಾತಾಡಿದ್ರಿ ಇವರ ವಿಚಾರದಲ್ಲಿ, ಆರು ಮಂದಿ ಏನು ಸರೆಂಡರ್ ಆಗ್ತಿದ್ರು ಅವ್ರ ವಿಚಾರದಲ್ಲಿ ಇರ್ಬೋದು. ಈಗ ಮತ್ತೆ ಈಗ ಆಲ್ರೆಡಿ ಸರೆಂಡರ್ ಆಗಿರುವಂತಹ ನಿಮ್ಮ ಪತ್ನಿ ಏನಿದ್ರೆ ಕನ್ಯಾಕುಮಾರಿ, ಈ ವಿಚಾರದಲ್ಲಿ ಸರ್ಕಾರ ಏನನ್ನ ಮಾಡಬೇಕು ಅಂತ ಹೇಳ್ತೀರಿ ನೀವು?
ಕೊಟ್ಟಿರೋ ಭರವಸೆಗಳನ್ನ ಉಳಿಸ್ಕೊಬೇಕು, ಮಾತು ತಪ್ಪದಿರ ಮತ್ತೆ ಮತ್ತೆ ನಮಗೆ ಮಾಡಿದಂಥ ಸಮಸ್ಯೆಗಳು ಬೇಡ. ಮತ್ತು ಆದಷ್ಟು ಬೇಗ ಕೇಸ್ಗಳನ್ನ ಬೇಲ್ ಮಾಡ್ಸೋದು ಇಲ್ಲ ಕ್ಲಿಯರ್ ಮಾಡ್ಕೊಡೋಕಾದ್ರೆ ಕ್ಲಿಯರ್ ಮಾಡ್ಕೊಡೋದು, ಬೇಲ್ ಮಾಡ್ಸೋಕಾದ್ರೆ ಬೇಲ್ ಮಾಡಿಸಿ ಆದಷ್ಟು ಬೇಗ ಹೊರಗಡೆ ತಂದರೆ ಒಳ್ಳೇದು. ಯಾಕಂದರೆ ಈ ಸರ್ಕಾರ ಕೊಟ್ಟಿರೋ ಭರವಸೆ ನಂಬ್ಕೊಂಡೆ ಅವರೆಲ್ಲ ಬರ್ತಿದ್ದಾರೆ. ಅವ್ರಿಗೂ ಹುಸಿ ಮಾಡಿದ್ರೆ ಮತ್ತೆ ಇನ್ನು ಮತ್ತಿನ್ಯಾರು ನಂಬೋಕ್ಕಾಗತ್ತೆ ನಾವು? ಇದನ್ನಾರು ಉಳಿಸ್ಕೊಳ್ಳಿ ಅಂತ ಕೇಳ್ತೀವಿ.
ಕೇಕ್, ಸ್ವೀಟ್ಸ್ ನೋಡಿದಾಗ ಬಾಯಿ ಚಪ್ಪರಿಸೋದು ಸಹಜ. ಆದ್ರೆ ಆ ಸಿಹಿ ಪದಾರ್ಥಗಳು ಆರೋಗ್ಯಕ್ಕೂ ಹಿತವಾಗಿರ್ಬೇಕು ಅಲ್ವಾ? ಹಾಗಿದ್ರೆ ಪರಿಶುದ್ಧ ಕೇಕ್ ಸೇರಿದಂತೆ ಯಾವುದೇ ಸಿಹಿ ತಿಂಡಿ ತಿನಿಸನ್ನ ಕಡೂರಿನಲ್ಲಿ ಸವಿಯೋದಕ್ಕೆ ಮಿಸ್ ಮಾಡದೆ ಭೇಟಿ ನೀಡಿ. The Cake Aroma, Srinivasa Iyengar Bakery, Annapurna Talkies ಮುಂಭಾಗ, ಎಸ್ಐಸಿ ಆಫೀಸ್ ಪಕ್ಕ, ಯುಬಿ ರಸ್ತೆ, Kadur. Contact number double nine double zero one four three nine zero seven, eight one nine seven eight zero five nine four five.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.